ಎಲ್ಲರಿಗೂ ನಮಸ್ಕಾರ. ಕಟಕ ರಾಶಿಯ ಜುಲೈ ತಿಂಗಳ 2025ನೇ ವರ್ಷದ ಮಾಸ ಭವಿಷ್ಯ ಹೇಗಿದೆ? ಕಟಕ ರಾಶಿಯವರಿಗೆ ಜುಲೈ ತಿಂಗಳು ಯಾವೆಲ್ಲ ಲಾಭ ಬರುತ್ತದೆ, ಹಾಗೆಯೇ ಯಾವೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ, ಯಾವ ವಿಷಯಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು, ಅದಕ್ಕೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು, ಕಟಕ ರಾಶಿಯವರಿಗೆ ಜುಲೈ ತಿಂಗಳು ವಿಪರೀತವಾದಂತಹ ಕಷ್ಟಗಳು ಎದುರಾಗುತ್ತೆ, ವಿಚಿತ್ರವಾದಂತಹ ಲೈಫ್ ಶುರುವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ಅದಕ್ಕೆ ಪರಿಹಾರಗಳೇನು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕಟಕ ರಾಶಿಯ ಜುಲೈ ತಿಂಗಳ 2025ನೇ ವರ್ಷದ ಶುಭ ಫಲಗಳ ಬಗ್ಗೆ ಮೊದಲಿಗೆ ಚರ್ಚೆ ಮಾಡೋಣ. ಅನಂತರ ಎಚ್ಚರಿಕೆಯನ್ನು ವಹಿಸಬೇಕಾದಂತಹ ವಿಷಯಗಳ ಬಗ್ಗೆ ನೋಡೋಣ. ಮೊದಲಿಗೆ ಶುಭ ಫಲಗಳಲ್ಲಿ ಈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಶುಕ್ರನಿಂದ ಮಾತ್ರ ಯೋಗ ಅನ್ನೋದು ಬರುತ್ತೆ. ಕಟಕ ರಾಶಿಯವರಿಗೆ ಶುಕ್ರ ಮಾತ್ರ ಈ ಒಂದು ತಿಂಗಳಲ್ಲಿ ವಿಶೇಷವಾದ ಲಾಭ ಅನ್ನೋದನ್ನು, ಯೋಗ ಅನ್ನೋದನ್ನು ತಂದುಕೊಡ್ತಾರೆ. ಇನ್ನು ಮಿಕ್ಕಂತಹ ಎಲ್ಲ ಗ್ರಹಗಳು ಕೂಡ ಈ ಒಂದು ಕಟಕ ರಾಶಿಯವರಿಗೆ ನೀಚನಾಗಿದ್ದಾರೆ. ಹಾಗಾಗಿ ಈ ಒಂದು ಶುಕ್ರ ನಿಮ್ಮ ಈ ತಿಂಗಳಲ್ಲಿ ನಿಮ್ಮನ್ನು ಕಾಪಾಡ್ತಾನೆ. ಅದಕ್ಕೋಸ್ಕರ ಈ ಒಂದು ಸಂದರ್ಭದಲ್ಲಿ ಲಾಭ ಸ್ಥಾನದಲ್ಲಿ ಶುಕ್ರ ಗ್ರಹ ಇದ್ದಾರೆ. ಹಾಗಾಗಿ ನಿಮ್ಮ ಯೋಗ್ಯತೆಗೆ ತಕ್ಕಂತಹ ಸಹಾಯ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಯೋಚನೆಗಳಿಗೆ ಉತ್ತಮವಾದ ರೀತಿಯ ಒಂದು ಬದಲಾವಣೆಯನ್ನು ಕಂಡುಕೊಳ್ಳೋಕೆ ಶುಕ್ರನ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಅತ್ಯುತ್ತಮವಾದಂತಹ ಸಂಕಷ್ಟಗಳನ್ನು, ಹಾಗೇನೆ ನಿಮಗೆ ಹಣಕಾಸಿನ ಯಾವುದೇ ರೀತಿಯ ತೊಂದರೆಗಳನ್ನು ದೂರ ಮಾಡ್ತಾನೆ. ಶುಕ್ರ ಗ್ರಹನು ಯಾವುದೇ ರೀತಿಯ ತೊಂದರೆಗಳನ್ನ ಬಂದರೂ ಕೂಡ ನಿವಾರಿಸುವಂತಹ ಶಕ್ತಿಯನ್ನು ಈ ಒಂದು ಸಮಯದಲ್ಲಿ ನಿಮಗೆ ಕೊಡ್ತಾರೆ. ಅದೇ ರೀತಿಯಾಗಿ ಹಣ ಹಾಗೂ ಈ ಒಂದು ಸಮಯಕ್ಕೆ ಒದಗಿ ಬರೋ ಥರನೇ ನಿಮಗೆ ಹೆಲ್ಪನ್ನು ಮಾಡ್ತಾರೆ. ಹಾಗೆಯೇ ನಿಮಗೆ ಕಷ್ಟಗಳು ಬಂದರೂ ಕೂಡ ಶುಕ್ರನಿಂದ ಯಾರಾದರೂ ಬಂದು ನಿಮಗೆ ಸಹಾಯವನ್ನು ಮಾಡ್ತಾರೆ. ಅಂದರೆ ನಿಮಗೆ ತುಂಬ ಹಣ ಬೇಕಾಗಿರುತ್ತೆ ಅಥವಾ ಹಣದ ಪರಿಸ್ಥಿತಿ ತುಂಬ ಕೆಟ್ಟೋದಾಗಿರುತ್ತೆ, ಸಾಲನ ಮಾಡ್ಕೊಂಡಿರ್ತೀರ, ತೀರ್ಸೋಕ್ಕೆ ಹಣ ಇರಲ್ಲ. ಈ ರೀತಿಯಾಗಿ ಯೋಚನೆನ ಮಾಡ್ತಿರುವಾಗ ಶುಕ್ರದೇವನ ಆಶೀರ್ವಾದದಿಂದ ನಿಮಗೆ ಯಾರಾದರೂ ಒಬ್ಬರು ವ್ಯಕ್ತಿ ಬಂದು ಸಹಾಯವನ್ನು ಮಾಡುವಂತಹ ಕೆಲವೊಂದಿಷ್ಟು ಘಟನೆಗಳು ನಡೆಯುತ್ತದೆ. ಇನ್ನು ನಿಮ್ಮ ಅಗತ್ಯಕ್ಕೆ ತಕ್ಕಂತಹ ಸಹಾಯ ಅನ್ನೋದು ಸಿಗ್ತಾ ಹೋಗುತ್ತೆ. ಶುಕ್ರಗ್ರಹ ಈ ತಿಂಗಳಲ್ಲಿ ಈ ಕಟಕ ರಾಶಿಯವರಿಗೆ ಕೊಟ್ಟಿರೋದ್ರಿಂದ ವರದಿಂದಾಗಿ ಎಲ್ಲ ರೀತಿಯ ಸಮಸ್ಯೆಗಳು ಬಂದರೂ ಕೂಡ ಎದುರಿಸುವಂತಹ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಆರ್ಥಿಕವಾಗಿ ಕುಟುಂಬದವರ ಸಹಾಯ ಅನ್ನೋದು ಈ ರಾಶಿಯವರಿಗೆ ಸಿಗುತ್ತೆ. ನಿಮ್ಮ ಕುಟುಂಬದವರು ಈ ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆ ಇರ್ತಾರೆ. ಹಣಕಾಸಿನ ವಿಚಾರವಾಗಿ ಆಗಿರಲಿ ಅಥವಾ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆನೇ ಆಗಿರಲಿ ಅಥವಾ ಆರ್ಥಿಕವಾಗಿ ನಿಮ್ಮ ಕುಟುಂಬದವರು ನಿಮಗೆ ನೆರವಾಗ್ತಾರೆ ಅಂತ ಹೇಳಬಹುದು. ಹಾಗಾಗಿ ಈ ರಾಶಿಯವರಿಗೆ ಏನೇ ಒಂದು ಕಷ್ಟ ಬಂದರೂ ಕೂಡ ಎದುರಿಸುವಂತಹ ಶಕ್ತಿ ಅನ್ನೋದು ಇರುತ್ತದೆ. ಇನ್ನು ಕಟಕ ರಾಶಿಯವರು ನಿಮ್ಮ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಅನ್ನೋದು ಇರುತ್ತೆ. ಆದರೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಬಂದರೂ ಕೂಡ ನಿಮ್ಮ ಮನೆಯವರ ಒಂದು ಸಪೋರ್ಟಿಂದ ದೂರ ಮಾಡ್ಕೊಳ್ತೀರಾ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಅನ್ನೋದು ಹೆಚ್ಚಾಗಿರೋದ್ರಿಂದ ನೀವು ಯಾವುದೇ ಕಷ್ಟ ಬಂದರೂ ಕೂಡ ಎದುರಿಸುವಂತಹ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮಲ್ಲಿ ನಿಮ್ಮನ್ನು ನಂಬಿರುವಂತಹ ಶಕ್ತಿ ಇರೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬಹುದು.
ಇನ್ನು ದೇವಾಲಯಕ್ಕೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೀವೇನಾದರೂ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಬೇಕು, ಮನೆಯ ಜೊತೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ತಿಂಗಳಲ್ಲಿ ನೀವು ಖಂಡಿತವಾಗಿ ಪುಣ್ಯಕ್ಷೇತ್ರಗಳನ್ನು ಭೇಟಿಯಾಗ್ಬೋದು. ನೀವು ಮಿಸ್ ಮಾಡದೆ ಈ ಒಂದು ಟೈಮಲ್ಲಿ ವಿಸಿಟ್ ಮಾಡಿ ಬರ್ತೀರಾ. ಇದರಿಂದ ನಿಮ್ಮಲ್ಲಿರುವಂತಹ ಕಷ್ಟ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ತುಂಬ ತೊಂದರೆ ಇದ್ರೂ ಕೂಡ ಶುಕ್ರನಿಂದ ಎಲ್ಲವೂ ಕೂಡ ನಿಧಾನವಾಗಿ ಸರಿ ಹೋಗ್ತಾ ಹೋಗುತ್ತೆ. ತಿಂಗಳಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಶುಕ್ರ ಒಬ್ಬರು ನಿಮ್ಮ ಜೊತೆ ಇದ್ದಾರೆ. ಹಾಗಾಗಿ ನೀವು ಆ ಕಷ್ಟಗಳನ್ನೆಲ್ಲ ಸರಿ ಹೋಗಿಸ್ಕೊಂಡು ಒಂದು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತೀರಾ, ನಿಮ್ಮ ಜೀವನವನ್ನು ಸುಧಾರಣೆ ಮಾಡ್ಕೊಳ್ತೀರಾ. ಈ ಜುಲೈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಕಾಡುತ್ತೆ ಕೆಲವೊಂದಿಷ್ಟು ಸಮಸ್ಯೆಗಳು ಅಂತಲೇ ಹೇಳಬಹುದು. ಇನ್ನು ಇಷ್ಟೆಲ್ಲ ಶುಭ ಫಲವನ್ನು ಈ ಒಂದು ಸಂದರ್ಭದಲ್ಲಿ ನೀವು ಪಡ್ಕೊಳ್ತೀರಾ. ಹಣ, ವ್ಯವಹಾರ ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಲಾಭವನ್ನು ಪಡ್ಕೊಳ್ಳುತ್ತೆ, ಏಕೆಂದರೆ ಶುಕ್ರ ಗ್ರಹ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ. ಇನ್ನು ನಿಮಗೆ ಯಾವ ರೀತಿಯಾದಂತಹ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಏನೇನು ಅಂತ ನೋಡೋದಾದರೆ, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ರವಿ ಬುಧನಿಂದ ಮಾತಿನಲ್ಲಿ ಹಿಡಿತ ಅನ್ನೋದು ಇರಬೇಕಾಗುತ್ತೆ. ಈ ಒಂದು ಜುಲೈ ತಿಂಗಳಲ್ಲಿ ಅವಮಾನಕ್ಕೆ ಕೂಡ ಒಳಗಾಗ್ಬೋದು. ರವಿ ಮತ್ತು ಬುಧ ಗ್ರಹ ನೀಚ ಆಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಮಾತಿನಲ್ಲಿ ನಿಮಗೆ ಹಿಡಿತ ಅನ್ನೋದು ಇರಬೇಕು. ಇಲ್ಲಾಂದರೆ ನಿಮ್ಮ ಮಾತಿನ ಮೇಲೆ ನೀವು ಎಷ್ಟು ನಿಗಾ ಇಟ್ಕೊಳ್ತೀರೋ ಅಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತದೆ. ತುಂಬಾ ಮುಖ್ಯವಾಗಿರುತ್ತೆ. ನೀವು ಕೋಪದಲ್ಲಿ ನೀವು ಒಬ್ಬರಿಗೆ ಕೋಪ ಬರುವ ರೀತಿ ಮಾತಾಡೋದಾಗಲಿ, ಜಗಳ ಮಾಡೋದಾಗಲಿ, ಆ ರೀತಿಯಾಗಿ ಏನಾದರೂ ಆದರೆ, ತೊಂದರೆಗಳಾದರೆ ನಿಮ್ಮ ಲೈಫ್ ಟೈಮ್ ನಿಮ್ಮಲ್ಲೇ ಆ ಒಂದು ತೊಂದರೆ ಉಳ್ಕೊಂಡ್ಬಿಡುತ್ತೆ. ಇದರಿಂದ ನಿಮಗೆ ಸಾಕಷ್ಟು ತೊಂದರೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಹಾಗೆಯೇ ಅವಮಾನಕ್ಕೆ ಕೂಡ ಈಡಾಗಬಹುದು. ಒಂದು ತಪ್ಪು ಮಾತು ನಿಮ್ಮ ಎಲ್ಲ ರೀತಿಯ ಸರಿಯಾದಂತಹ ಜೀವನವನ್ನು ಹಾಳು ಮಾಡಿಬಿಡುತ್ತೆ. ಅದರಿಂದ ಮಾತಾಡುವಾಗ ಎಷ್ಟೇ ಒಂದು ದೊಡ್ಡವರಾಗಲಿ ಚಿಕ್ಕವರಾಗಲಿ ಶ್ರದ್ಧಾ ಭಕ್ತಿಯಿಂದ ಇರ್ತೀರೋ, ಅದೇ ರೀತಿಯಾಗಿ ಡಿಸಿಪ್ಲಿನಾಗಿ ಇರ್ತೀರೋ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರೋ, ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು ಅಂತ ಹೇಳಬಹುದು. ಈ ತಿಂಗಳಲ್ಲಿ ನೀವು ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಮಾತಿನಲ್ಲಂತೂ ನೀವು ಹೆಚ್ಚು ಜಾಗೃತಿನ ವಹಿಸ್ಕೊಳ್ಬೇಕು. ಈ ಒಂದು ತಿಂಗಳಲ್ಲಿ ನೀವು ತುಂಬ ನಿಗಾವನ್ನು ವಹಿಸಬೇಕು, ಮಾತಿನಲ್ಲಿ ಹಿಡಿತನ ಇರಬೇಕು. ಇಲ್ಲ ಅಂದರೆ ಹೆಚ್ಚು ಒಂದು ತೊಂದರೆಗಳು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಮೌನವಾಗಿರೋದೇ ತುಂಬಾ ಮುಖ್ಯ ಅಂತ ಹೇಳಬಹುದು. ತಿಂಗಳಲ್ಲಿ ಎಷ್ಟು ಮೌನವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಜಗಳನೂ ಕೂಡ ಕಡಿಮೆ ಆಗುತ್ತೆ. ದಯವಿಟ್ಟು ಯಾವುದೇ ರೀತಿಯ ಜಗಳಕ್ಕೆ ಮೂರನೇ ವ್ಯಕ್ತಿಗಳ ಮಧ್ಯೆ ಹೋಗಬೇಡಿ. ಏಕೆಂದರೆ ನಿಮ್ಮನ್ನೇ ಮೂರನೇ ವ್ಯಕ್ತಿಗಳ ಥರ ಸಿಲುಕಿಸ್ಬಿಟ್ಟು ಬೇರೆಯವರು ಅವಮಾನ ಮಾಡುವಂತಹ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕಿಂತ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕೇತು ಮತ್ತು ಕುಜನಿಂದ ತುಂಬ ತುಂಬ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ. ಕೇತು ಗ್ರಹ ಮತ್ತು ಕುಜ ಗ್ರಹ ಇಬ್ಬರು ಕೂಡ ನೀಚನಾಗಿರೋದ್ರಿಂದ ಈ ಒಂದು ಜುಲೈ ತಿಂಗಳಲ್ಲಿ ವಿಪರೀತವಾದಂತಹ ಖರ್ಚುಗಳು ನಿಮ್ಮ ತಲೆ ಮೇಲೆ ಬರುತ್ತೆ ಅಂತಲೇ ಹೇಳಬಹುದು. ಅದಕ್ಕೆ ನೀವು ಯೋಚನೆ ಮಾಡಿ ಮುಂದುವರೆದು ಉತ್ತಮ. ಈ ತಿಂಗಳಲ್ಲಿ ಎಷ್ಟು ರೀತಿಯ ಹಣ ಖರ್ಚುಗಳು ಬರುತ್ತೆ ಅಂತ ಅಂದರೆ ನೀವು ಹಣದ ವ್ಯವಸ್ಥೆ ಮಾಡೋಕ್ಕೆ ಸಾಕಾಗೋದಿಲ್ಲ. ಅಷ್ಟೊಂದು ಕಷ್ಟವನ್ನು ಹಣದ ಪರಿಸ್ಥಿತಿಯಲ್ಲಿ ಎದುರಿಸಬೇಕಾಗಿ ಬರುತ್ತೆ. ಅದರಿಂದ ಸಾಕಷ್ಟು ಸಾಲನ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಕೇತು ಮತ್ತು ಕುಜನಿಂದ ಹಲವಾರು ರೀತಿಯ ಹಣ ವ್ಯಯವಾಗುವ ಸಾಧ್ಯತೆ ಇದೆ. ನೀವು ಎಲ್ಲ ರೀತಿಯ ಹಣಕಾಸಿನ ವಿಚಾರದಲ್ಲಿ ಗಮನನ ವಹಿಸಬೇಕಾಗುತ್ತೆ ಈ ಒಂದು ಸಂದರ್ಭದಲ್ಲಿ ಅಂತ ಹೇಳಬಹುದು.
ಬುಧ ಕೂಡ ನೀಚ ಆಗಿರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಹೆಚ್ಚಾಗಿ ಖರ್ಚಾಗುತ್ತೆ. ಇದರಿಂದಾಗಿ ಬುಧ ಕೂಡ ನೀಚ ಆಗಿರೋದ್ರಿಂದ ನಿಮ್ಮ ಮಕ್ಕಳು ಒಂದೊಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಥವಾ ಒಂದೊಳ್ಳೆ ಕಾಲೇಜ್ಗೆ ಸೇರಿಸ್ಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಹೀಗಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿಪರೀತವಾದಂತಹ ಖರ್ಚುಗಳು ಜಾಸ್ತಿ ಆಗುವಂತಹ ಸಂದರ್ಭ ಇದಾಗಿರುತ್ತೆ. ಇನ್ನು ರಾಹುವಿನಿಂದ ತುಂಬ ಪ್ರಯತ್ನ ಪಟ್ಟರೆ ಮಾತ್ರ ಜಯ ಸಿಗುತ್ತೆ. ನೀವು ರಾಹು ಗ್ರಹದಿಂದ ನೀವು ಸಾಕಷ್ಟು ಎಫರ್ಟನ್ನು ಹಾಕಿ ಸತತ ಪ್ರಯತ್ನನ ಮಾಡ್ತಾ ಇದ್ದರೆ, ಈ ಒಂದು ಸಂದರ್ಭದಲ್ಲಿ ಸತತ ಪ್ರಯತ್ನ ಸರ್ವಸಿದ್ಧಿ ಸಾಧನಂ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ ಖಂಡಿತವಾಗಿಯೂ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಸಕ್ಸಸ್ಸನ್ನು ಪಡ್ಕೊಳ್ತೀರಾ. ಈಸಿಯಾಗಿ ಯಾವುದು ಕೂಡ ಸಕ್ಸಸ್ನ ಪಡ್ಕೊಳ್ಳೋಕ್ಕಾಗಲ್ಲ. ಈ ಒಂದು ರಾಹು ಗ್ರಹ ನಿಮಗೆ ಈ ಒಂದು ಸಂದರ್ಭದಲ್ಲಿ ನೀಚ ಆಗಿರೋದ್ರಿಂದ ಈ ಟೈಮಲ್ಲಿ ನೀವು ಹೆಚ್ಚು ಒಂದು ಎಫರ್ಟ್ನ ಹಾಕಲೇಬೇಕಾಗುತ್ತೆ. ಇನ್ನು ಖಂಡಿತವಾಗಿ ಕೂಡ ನಿಮಗೆ ಆಗೋದಿಲ್ಲ ಅನ್ನುವಂತಹ ವಿಷಯಗಳು ಯಾವುದೂ ನಡೆಯೋದಿಲ್ಲ. ಯಾಕಂದರೆ ಶನಿಯಿಂದ ತಂದೆಯ ಆರೋಗ್ಯದಲ್ಲಿ ಕೂಡ ತೊಂದರೆಗಳು ಬರುತ್ತೆ. ಆದರೆ ನೀವು ಹೆಚ್ಚಿನ ಒಂದು ನಿಗಾವನ್ನು ವಹಿಸಬೇಕು. ತಂದೆ ತಾಯಿಯ ಆರೋಗ್ಯದ ಮೇಲೆ ಗಮನನ ಕೊಡಬೇಕಾಗುತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಶನಿಯು ಕೂಡ ನೀಚ ಆಗಿರೋದ್ರಿಂದ ಕಟಕ ರಾಶಿಯವರಿಗೆ ತಂದೆಯ ಆರೋಗ್ಯದಲ್ಲಿ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ತಾ ಹೋಗುತ್ತೆ, ಹೆಚ್ಚು ಖರ್ಚಾಗ್ತಾ ಹೋಗುತ್ತೆ. ಈ ಒಂದು ಇನ್ನು ಕಟಕ ರಾಶಿಯವರು ಕಪ್ಪು ಬಣ್ಣದ ಯಾವುದೇ ಕಾರಣಕ್ಕೂ ಈ ಒಂದು ತಿಂಗಳಲ್ಲಿ ಬಳಸಬಾರ್ದು. ಇದರಿಂದಲೂ ಕೂಡ ನಿಮಗೆ ನಷ್ಟ ಅನ್ನೋದು ಆಗ್ತಾ ಹೋಗುತ್ತೆ. ಕಪ್ಪು ಬಣ್ಣದ ಬಟ್ಟೆಗಳನ್ನು ನೀವು ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು. ಆಧ್ಯಾತ್ಮಿಕ ರೀತಿಯಲ್ಲಿ ನಿಮಗೆ ತುಂಬಾ ಒಂದು ಒಳ್ಳೆಯದಾಗಬೇಕು ಅಂದರೆ ಈ ಒಂದು ಸಂದರ್ಭದಲ್ಲಿ ನೀವು ಹೆಚ್ಚಿನ ಒಂದು ಭಗವಂತನ ಮೊರೆ ಹೋಗುವುದು ಉತ್ತಮ. ಪ್ರತಿನಿತ್ಯ ಪೂಜೆ ಮಾಡಿ, ಹಾಗೆಯೇ ದೇವರ ಆರಾಧನೆಯನ್ನು ಮಾಡಬೇಕು. ನಿಮ್ಮ ಇಷ್ಟ ದೇವರಿಗೆ ಪೂಜೆ ಪುನಸ್ಕಾರವನ್ನು ಮಾಡಬೇಕು. ಈ ರೀತಿಯಾಗಿ ತಾಳ್ಮೆಯಿಂದ ಎಷ್ಟು ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯ ಫಲಗಳು ಸಿಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಮುಖ್ಯವಾಗಿ ಎಲ್ಲ ಕೂಡ ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತೆ. ಆ ಕಷ್ಟಗಳನ್ನು ಎದುರಿಸಿ ನಿಂತಾಗಲೇ ಮನುಷ್ಯನ ಜೀವನಕ್ಕೆ ಉತ್ತಮವಾದ ಅರ್ಥ ಸಿಗುತ್ತೆ. ಅದೇ ರೀತಿ ಜೀವನ ತುಂಬ ಕಷ್ಟ ಆಗ್ತಿದೆ ಅಂತ ನಿಮ್ಗೆ ಅನಿಸಿದ್ರು ಕೂಡ ಎಲ್ಲ ಕಷ್ಟಗಳು ಒಂದು ದಿನ ನಿವಾರಣೆ ಆದಮೇಲೆ ನಿಮ್ಗೆ ಎಲ್ಲದರಲ್ಲೂ ಕೂಡ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಶುಕ್ರ ಗ್ರಹದಿಂದ ಎಲ್ಲವೂ ಕೂಡ ಆರಾಮಾಗಿ ಸಲೀಸಾಗಿ ಸಾಗುತ್ತೆ. ಹಣಕಾಸಿನ ಪರಿಸ್ಥಿತಿ ಬಲಪಡಿಸ್ಕೊಳ್ಬಹುದು ನೀವು ಮುಂದೆ ಒಂದಿನ.
ಒಂದು ಪರಿಹಾರನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ಪರಿಹಾರ ಏನು ಅಂತ ನೋಡೋದಾದರೆ ವಿಷ್ಣು ಸಹಸ್ರನಾಮ ಪಠನೆ ಮಾಡಬೇಕು. ಹಾಗೆಯೇ ಪ್ರತಿನಿತ್ಯ ನೀವು ಯೋಗನ ಮಾಡಿ, ಆಗ ಮಾತ್ರ ನಿಮಗಿರುವಂತಹ ಅಶುಭ ಫಲಗಳು ಕಡಿಮೆ ಆಗ್ತಾ ಹೋಗುತ್ತೆ, ಇನ್ನು ಶುಭ ಫಲಗಳು ಹೆಚ್ಚಾಗ್ತಾ ಹೋಗುತ್ತೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿನ ನೀವು ಆರಾಧನೆ ಮಾಡೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಮುಕ್ತಿಯನ್ನು ಪಡ್ಕೊಳ್ಳುತ್ತೆ. ಕಟಕ ರಾಶಿಯವರಿಗೆ ಇರುವಂತಹ ಶುಭ ಫಲಗಳು ಅಶುಭ ಫಲಗಳೆಲ್ಲ ತಿಳ್ಕೊಂಡ್ರಿ, ಎಚ್ಚರಿಕೆ ವಹಿಸಬೇಕಾದಂತಹ ವಿಷಯಗಳಿಗೆ ಪರಿಹಾರಗಳು ಕೂಡ ಸಿಕ್ತು ಅಂತ ಅನ್ಕೋತೀನಿ. ಇನ್ನು ಕಟಕ ರಾಶಿಯವರು ಅವರಿಗಿರುವಂತಹ ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಬಂದು ಉತ್ತಮವಾದ ಜೀವನವನ್ನು ಕಂಡುಕೊಂಡೇ ಕಂಡುಕೊಳ್ತಾರೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.